ಹೆಲೋ ಗಾಯ್ಸ್, ಜೈ ಶ್ರೀರಾಮ್ ಎಲ್ಲರಿಗೂ. ನಾನು ನಿಮ್ಮ Mr maharaj ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾ? ತಲಕಾಡನ್ನು ರಾಜಧಾನಿ ಮಾಡಿಕೊಂಡಂತಹ ಗಂಗರ ಇನ್ನೊಂದು ಉಪ ರಾಜಧಾನಿಗೆ, ಅದುವೇ ಮಾನ್ಯಪುರ ಅಥವಾ ಈಗಿನ ಮಣ್ಣೆ ಅಂತಲೂ ಕೂಡ ಕರಿಬಹುದು. ಗಂಗರು ಇದೊಂದೇ ಅಲ್ಲ, ಚನ್ನಪಟ್ಟಣ ಬಳಿ ಇರುವ ಮಾಕುಂದ ಮತ್ತು ತಲಕಾಡು ಹಾಗೂ ಶ್ರವಣಬೆಳಗೊಳ ಮತ್ತು ದಾವಸ್ಪೇಟೆಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಈಗಿನ ಮಣ್ಣೆ. ಇದೇನು ನೋಡ್ತಾ ಇದ್ದೀರಾ? ಈ ದೇವಾಲಯ ಶ್ರೀ ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ಕಪಿಲೇಶ್ವರನ ಪ್ರಾಚೀನ ಕಾಲದ ಪಾಳುಬಿದ್ದ ದೇವಾಲಯ. ಪ್ರವೇಶ ದ್ವಾರದಲ್ಲಿ ಎರಡು ಭವ್ಯವಾದ ಕಲ್ಲಿನ ಶಿಲ್ಪವನ್ನು ಹೊಂದಿದ್ದು, ಇದು ಇವತ್ತಿಗೂ ಸಹ ನೋಡಲು ಎರಡು ಕಣ್ಣುಗಳು ಸಾಲದು.
ಇದು ಸುಮಾರು ಸಾವಿರದ ಇನ್ನೂರು ವರ್ಷಗಳ ಹಳೆಯದಾಗಿದ್ದು, ಮುಖ್ಯ ದೇವತೆಗಳು ಒಳಗೆ ಕಾಣೆಯಾಗಿದ್ದಾವೆ ಮತ್ತು ನಿಮಗೆ ನೋಡುವುದಕ್ಕೆ ಯಾವುದೇ ಸಹ ವಿಗ್ರಹ ಉಳಿದಿಲ್ಲ. ಭಾಗಶಃ ಇಲ್ಲಿ ಒಂದು ನಂದಿ ವಿಗ್ರಹ ಸಹ ಉಂಟು, ಇವಾಗ ಅದು ಸಹ ಉಳಿದಿಲ್ಲ.
ಹಾಗೂ ಇವಾಗ ಏನು ನೋಡ್ತಾ ಇದ್ದಾರೆ ಈ ದೇವಸ್ಥಾನ, ಇದು ಸ್ಥಳೀಯರು ಅಕ್ಕ ತಂಗಿ ಗುಡಿ ಅಥವಾ ಸೂಳೆ ಗುಡಿ ಅಂತಲೂ ಕರೆಯುತ್ತಾರೆ. ಇದರ ಬಗ್ಗೆ ಯಾವುದೇ ಮಾಹಿತಿ ಕೂಡ ಇಲ್ಲ. ಈ ದೇವಾಲಯ ಕಪಿಲೇಶ್ವರ ದೇವಾಲಯದಿಂದ ಉತ್ತರ ದಿಕ್ಕಿನಲ್ಲಿ ಕಾಣಬಹುದು. ಹಾಗೆ ಈ ದೇವಾಲಯದ ಒಳಗೆ ಹೋಗಲು ಯಾವುದೇ ದಾರಿ ಕೂಡ ಕಾಣಿಸ್ತಾ ಇಲ್ಲ. ಕರ್ನಾಟಕದಲ್ಲಿ ಈ ಥರ ತುಂಬ ದೇವಸ್ಥಾನಗಳು ಹಾಳಾಗಿದ್ದಾವೆ. ಈ ದೇವಾಲಯಗಳನ್ನು ಯಾರೂ ಸಹ ಉಳಿಸಿಕೊಳ್ಳುತ್ತಿಲ್ಲ. ನಾವು ಪುಸ್ತಕದಲ್ಲಿ ಓದಿರೋ ಇತಿಹಾಸಕ್ಕೂ ಹಾಗೆ ನಮ್ಮ ಕಣ್ಣು ಮುಂದೆ ಕಾಣುವ ಇತಿಹಾಸಕ್ಕೂ ತುಂಬ ವ್ಯತ್ಯಾಸ ಇದೆ.